Hallelujah, praise the Lord. ದೇವರು ಒಳ್ಳೆಯವರು, ಆತನ ಕೃಪೆ ಯಾವಾಗಲೂ ಶಾಶ್ವತವಾಗಿರುವಂಥದ್ದಾಗಿದೆ ಪ್ರಿಯರೇ. ದೇವರು ಅನೇಕ ಅದ್ಭುತ ಕಾರ್ಯಗಳನ್ನ ಮಾಡಿದ್ರಲ್ವಾ? ನಾವು ಲೂಕನು ಬರೆದ ಸುವಾರ್ತೆಯಲ್ಲಿ ಹದಿನೇಳನೇ ಅಧ್ಯಾಯದಲ್ಲಿ ಹತ್ತು ಜನಕ್ಕೆ ಕುಷ್ಠ ಹತ್ತಿರುತ್ತೆ. ಹತ್ತು ಜನಕ್ಕೆ ದೇವರು ಬಿಡಿಸ್ತಾರೆ. ಹತ್ತು ಜನಕ್ಕೂ ಬಿಡಿಸು ದೇವರು ಒಂದು ಮಾತು ಹೇಳ್ತಾರೆ. ದೇವರ ಆಜ್ಞೆಯಾಗಿ ಆ ಟೈಮಲ್ಲಿ ಅವ್ರಿಗೆ ಹೇಳ್ತಾರೆ, ನೀನು ನೀವೆಲ್ಲ ಹೋಗಿ ಯಾಜಕರಿಗೆ ನಿಮ್ಮ ಮೈಯನ್ನು ತೋರಿಸಿ ನಾನು ಗುಣ ಹೊಂದಿದ್ದೇನೆಂದು ಸಾಕ್ಷಿ ಹೇಳ್ರಿ ಅಂತ. ಆದ್ರೆ ಅಲ್ಲಿ ನೋಡೋದಾದ್ರೆ ಹತ್ತು ಜನಕ್ಕೂ ದೇವ್ರ ಗುಣ ಹೊಂದಿ ಕಳ್ಸಿರ್ತಾರೆ ಅವ್ರಿಗೆ ವಾಸಿ ಮಾಡಿ. ಅದರಲ್ಲಿ ಒಬ್ಬರು ಮಾತ್ರ ನಿಯತ್ತಾಗಿ ಹೋಗಿ ದೇವರ ಯಾಜಕರ ಬಳಿಯಲ್ಲಿ ತೋರಿಸ್ತಾರೆ. ನಾವು ಅದು ಹದಿನೇಳನೇ ಅಧ್ಯಾಯದಲ್ಲಿ ನೋಡ್ಬೋದು. ಹದಿನೇಳನೇ ಅಧ್ಯಾಯದಲ್ಲಿ ಹದಿನೈ ಹದಿನೇಳನೇ ವಚನ, ಹತ್ತು ಮಂದಿ ಶುದ್ಧರಾದರಲ್ಲವೇ, ಮಿಕ್ಕ ಒಂಬತ್ತು ಮಂದಿ ಎಲ್ಲಿ? ದೇವರನ್ನು ಸ್ತುತಿಸುವುದಕ್ಕೆ ಅನ್ಯ ದೇಶದವನೇ ಹೊರತು ಇನ್ಯಾರು ಹಿಂದಿರುಗಿ ಬರಲಿಲ್ಲವಲ್ಲ ಎಂದು ಹೇಳಿ ಅವನಿಗೆ, ಎದ್ದು ಹೋಗು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿದೆ ಎಂದು ಹೇಳಿದನು. ಆಮೇನ್, ಹಾಲೆಲೂಯ. ದೇವರು ನೋಡ್ರಿ, ನಮ್ಗೆ ಅನುದಿನ ಕ್ಷಣ ಕ್ಷಣನೂ ನಮ್ಗೆ ಅದ್ಭುತ ಮಾಡ್ತಾರೆ. ನಮ್ಮ ಎಷ್ಟೋ ಜನ ಈ ದಿನ ಕಾಣೋದೇ ಇಲ್ಲ, ನೋಡೋದೇ ಇಲ್ಲ. ಆದ್ರೆ ನಾವು ಇನ್ನೂ ಜೀವಂತವಾಗಿರ್ತೇವೆ, ದೇವರನ್ನ ಸ್ತುತಿ ಮಾಡ್ತಾ ಇರ್ತೇವೆ, ದೇವರನ್ನ ಆರಾಧಿಸ್ತಾ ಇರ್ತೇವೆ. ಇದೆಲ್ಲ ಯಾರು ಕೊಟ್ಟದ್ದು ಸೌಭಾಗ್ಯ? ದೇವರು ಕೊಟ್ಟಂತ ಸೌಭಾಗ್ಯ. ಆದ್ರೆ ಅನೇಕರು ದೇವರು ಮಾಡಿದಂಥ ಕಾರ್ಯಗಳನ್ನು ಮರೆತು ಬಿಡ್ತಾರೆ. ದೇವರ ಕಾರ್ಯ ಮಾಡಿದಂಥ ಅದ್ಭುತ ಕಾರ್ಯಗಳನ್ನ ಮರೆತು ಜೀವಿಸುವವರಾಗಿರ್ತಾರೆ. ಆ ರೀತಿ ನಾವು ಜೀವಿಸಬಾರ್ದು. ಯಾಕಂದ್ರೆ ಇಲ್ಲಿ ಒಂಬತ್ತು ಜನಕ್ಕೂ ದೇವರು ಅರಿವೇ ಇಲ್ಲದೆ ಹೋದ್ರು. ಆದ್ರೆ ಆ ಒಬ್ಬ ಮನುಷ್ಯನಿಗೆ ದೇವರು ಮಾಡಿದಂಥ ಅದ್ಭುತ ಕಾರ್ಯದ ಮೇಲೆ ಪ್ರೀತಿ ಇಟ್ಟು ದೇವರ ಆಲಯದಲ್ಲಿ ಹೋಗಿ ಹೇಳಿದ್ರು. ನಾವು ಒಬ್ಬರ ರೀತಿ ದೇವರು ಮಾಡಿದದನ್ನು ಪ್ರತಿನಿತ್ಯ ಧ್ಯಾನಿಸಿ ದೇವರಿಗೆ ಸ್ತೋತ್ರ ಹೇಳೋರಾಗಿರ್ಬೇಕು. ಮೊದಲನೇದಾಗಿ ನ ಈ ಉಸಿರಿದೆಯಲ್ಲ, ದೇವರೇ ನಿನಗೆ ಸ್ತೋತ್ರ. ನನ್ನ ಕುಟುಂಬ ಈಗ ನನಗೆ ನನ್ನ ಕುಟುಂಬವಾಗಿ ನಮ್ಮನ್ನು ಇಟ್ಟಿದ್ದೀರಲ್ಲ, ನಿಮಗೆ ಸ್ತೋತ್ರ. ಅನುದಿನವೂ ನಾವು ಸ್ತೋತ್ರಗಳನ್ನು ಸಲ್ಲಿಸುವವರಾಗಿರ್ಬೇಕು. ಇಲ್ಲ ಅವ್ರಿಗೆ ಅದನ್ನೇ ಹೇಳಿದ್ರು, ನೀನು ಹೋಗು ಯಾಜಕರ ಬಳಿ ತೋರಿಸು. ನಾವು ಇವತ್ತು ನಮ್ಮ ಜೀವಿತಗಳಲ್ಲಿ ನಾವು ಜೀವಿಸುವಷ್ಟು ಕಾಲವೆಲ್ಲ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುವವರಾಗಿರ್ಬೇಕು. ಹೌದು ಪ್ರಿಯರೇ, ಈ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಕ್ಕೂ ಆಶೀರ್ವಾದವಾಗಿರಲಿ. ಆಮೇನ್. God bless you.